ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಭಾಗ್ಯೋದಯ ಆಗುವುದಾದರೆ ಯಾವ ರೀತಿಯಾದಂತಹ ಲಕ್ಷಣಗಳು ಇರ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ತಮಗಿರ್ತಕ್ಕಂಥ ಸಮಸ್ಯೆಗಳು ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ, ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಇತರೆ ಅಗೋ ಹಾಗೆಯೇ ಉದ್ಯೋಗ ವ್ಯಾಪಾರ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಶಿಕ್ಷಣ ಮದುವೆ ಇತ್ಯಾದಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ, ನಿಗೂಢ ಸಮಸ್ಯೆಗಳು ಅಗೋಚರ ಸಮಸ್ಯೆಗಳು ಯಾವುದು ಪರಿಹಾರ ಆಗಿಲ್ಲ, ಶಾಪ ಪಾಪ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಂಥ ಸಂದರ್ಭದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ವಾಮಾಚಾರ ಸಮಸ್ಯೆಗಳಿದ್ದರೆ ಆ ಧೂಪದ ಪೌಡರ್ನ ತರಿಸ್ಕೊಳ್ಳಿ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ತರಿಸ್ಕೊಂಡು ಸಂಕಲ್ಪ ಮಾಡಿ ಹಾಕಿ. ಧ್ಯಾನಕ್ಕೆ ಅಡಚಣೆಗಳು ನಿವಾರಣೆ ಆಗುತ್ತೆ, ವಾಮಾಚಾರ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ದೋಷಗಳಿದ್ರೂ ಕೂಡ ಅದಕ್ಕೆ ಗೊತ್ತಾಗುತ್ತೆ, ನಂತರ ಪರಿಹಾರ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ಅನುಕೂಲ ಇದೆ. ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ಇದನ್ನು ಹಾಕಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಹಾಕಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ಯಾರಿಗಿರುತ್ತೆ ದೇಹದಲ್ಲಿ ಅಂಥ ಸಮಸ್ಯೆ ನಿವಾರಣೆಗೆ ಈ ಒಂದು ಧೂಪದ ಪೌಡ್ರನ್ನು ಕೂಡ ನೀವು ಬಳಸ್ಬೋದು. ಸಂಕಲ್ಪ ಮಾಡಿ ಹಾಕಿ. ವ್ಯವಹಾರಗಳು ನಿಂತೋಗಿದ್ರೆ ಬ ಅದು ಪ್ರಾರಂಭ ಆಗೋದು ಅಥವಾ ಅಡಚಣೆ ಆಗ್ತಾಯಿದ್ರೆ ಬಾಧೆಗಳು ನಿವಾರಣೆ ಆಗೋದು, ಅನುಕೂಲಗಳು, ಇನ್ನು ಇತರ ಅನುಕೂಲಗಳು ಹೊಸ ಹೊಸ ವ್ಯವಹಾರಗಳು ಕೈಗೊಳ್ಳೋದು, ಈ ಥರ ಅನುಕೂಲಗಳು ಕೂಡ ಲಭ್ಯ ಇದೆ. ಇದರಲ್ಲಿ ಏನು ಸಮಸ್ಯೆ ಆಗ್ತಾಯಿದೆ ಅದು ಕೂಡ ಗೊತ್ತಾಗುತ್ತೆ. ನೀವು ಅದನ್ನು ಕಂಡುಹಿಡಿದು ವಿಷಯಗಳನ್ನು ನೀವು ಪರಿಹಾರವನ್ನು ಮಾಡ್ಕೋಬೋದು. ಕಂಡುಹಿಡಿದು ಅಂದರೆ ಗೊತ್ತಾಗುತ್ತೆ, ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಕೊಂಡು ಪರಿಹಾರ ಮಾಡ್ಕೋಬೋದು. ಜೊತೆಗೆ ಯಾರಿಗೆ ಯಂತ್ರಗಳ ಅವಶ್ಯಕತೆ ಇರುತ್ತೆ ಯಾವುದೇ ಒಂದು ಸಮಸ್ಯೆ ನಿವಾರಣೆಗೆ ಅಂಥವರು ಕರೆ ಮಾಡ್ಬೋದು. ಮತ್ತು six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಈ ಒಂದು ಧೂಪದ ಪೌಡ್ರು ಆಯಿಲ್ಗಾಗಲಿ ಬುಕ್ ಮಾಡ್ಬೋದು, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಯಂತ್ರಗಳಿಗೆ ಸಂಬಂಧಪಟ್ಟಂತೆ ಕೂಡ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಜೊತೆಗೆ ಗಮನಿಸಿ, ಯಾರಿಗೆ ಆ ಒಂದು ಅನುಕೂಲ ಲಭ್ಯ ಆಗ್ತಕ್ಕಂಥ ಸಂದರ್ಭ ಬಂದಿರುತ್ತೆ, ಈ ವಿಡಿಯೋನೇ ಭಾಗ್ಯೋದಯ ಆಗ್ತಕ್ಕಂಥ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ ಇರ್ತಕ್ಕಂಥದ್ದು. ಹಾಗಾಗಿ ಯಾರಿಗೆ ಪರಿಹಾರ ಆಗ್ತಕ್ಕಂಥ ಸಂದರ್ಭ ಬಂದಿರುತ್ತೆ ಅಂಥವರಿಗೆ ಮಾತ್ರ ನಾನು ಕೆಲ ವಿಷಯಗಳನ್ನು ಪರೀಕ್ಷಿಸಿದ ನಂತರ ಆ ಯಂತ್ರಗಳನ್ನು ಮಾಡಿಕೊಳ್ಳಾಗತ್ತೆ. ಆದರೆ ಎಲ್ಲರಿಗೂ ಕೂಡ ಈ ಒಂದು ಸೌಲಭ್ಯ ಇರೋದಿಲ್ಲ, ಅದನ್ನು ಗಮನಿಸಿ. ಎಲ್ಲರಿಗಿದ್ರೂ ಕೂಡ ದೈವದ ಬಲ, ಕೃಪೆ ಆ ಸಮಯಕ್ಕೆ ಪರಿಹಾರ ಆಗ್ತಕ್ಕಂಥದ್ದು ನಿಮಗಿದ್ರೆ ಆಗ ಮಾತ್ರ ಈ ಒಂದು ಯಂತ್ರವನ್ನು ಮಾಡಿಕೊಡ್ಲಾಗುತ್ತೆ. ಚಾರ್ಜಸ್ ಇರುತ್ತೆ. ಹಸ್ತ ಸಾಮುದ್ರಿಕ ಮತ್ತು ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಗಮನಿಸಿ, ಯಾರಿಗೆ ಯಾವುದೇ ರೂಪದಲ್ಲಿ ಜೀವನದಲ್ಲಿ ಬಾಧೆಗಳು ಹೇಗೆ ಇದ್ರೂ ಕೂಡ ದಿನಗಳು ಕಳೆಯುತ್ತೆ, ಆ ದೇಹನೂ ಬೆಳೆಯುತ್ತೆ, ಬುದ್ಧಿನೂ ಬೆಳೆಯುತ್ತೆ, ಕಾರ್ಯಗಳು ನಡೀತಾವೆ, ಜೀವನದಲ್ಲಿ ಸಾಕಷ್ಟು ಪರಿವರ್ತನೆಗಳು ಕೂಡ ಆಗ್ತವೆ. ಈ ಸಂದರ್ಭದಲ್ಲಿ ಆ ಜೀವ ಬರ್ತಕ್ಕಂಥ ಸಂದರ್ಭದಲ್ಲಿ ಮಾತು ಬರೋದಿಲ್ಲ, ಕಣ್ಣು ಬಿಟ್ಟಿರೋದಿಲ್ಲ, ಆಹಾರ ಸೇವನೆ ಗೊತ್ತಿಲ್ಲ, ಜೀವ ಗೊತ್ತಿಲ್ಲ, ಜಗತ್ತು ಗೊತ್ತಿಲ್ಲ, ತಂದೆ ತಾಯಿ ಗೊತ್ತಿಲ್ಲ, ಕುಟುಂಬ ಗೊತ್ತಿಲ್ಲ, ಶಿಕ್ಷಣ ಗೊತ್ತಿಲ್ಲ, ಸಮಾಜ ಇತ್ಯಾದಿ ಯಾವ ವಿಚಾರನೂ ಕೂಡ ಗೊತ್ತಿಲ್ಲ. ಕೇವಲ ಕಣ್ಣನ್ನು ಮುಚ್ಚಿರುವ ಒಂದು ಮಾಂಸದ ಉಂಡೆಯಂತೆ.
ಆದರೆ ಜೀವಿತ ಶಕ್ತಿ ಈ ಸಂದರ್ಭದಲ್ಲಿ ಏನೂ ಅರಿಯದಂತೆ ಭೂಮಂಡಲಕ್ಕೆ ಯಾವಾಗ ಬಂದಿರುತ್ತೆ ಆ ಸಂದರ್ಭದಲ್ಲಿ ಸಂಬಂಧಪಟ್ಟಂತೆ ಜೀವಕ್ಕೆ ಗೊತ್ತಿರುತ್ತೆ, ನಾನು ಈ ಜನ್ಮದಲ್ಲಿ ಏನು ಮಾಡ್ತೇನೆ, ಎಂತ ಮಾಡ್ತೇನೆ, ಹೇಗೆ ಮಾಡ್ತೇನೆ ಅಂತ. ಆದರೆ ಅದಕ್ಕೆ ಪೂರ್ಣ ರೀತಿಯಲ್ಲಿ ಜಾಗೃತಿಯನ್ನು ಕೊಡೋದಿಲ್ಲ. ಯಾವಾಗ ಜೀವಕ್ಕೆ ಪೂರ್ಣ ರೀತಿಯಲ್ಲಿ ಜಾಗೃತಿಯನ್ನು ಕೊಟ್ಟಂಥ ಪಕ್ಷದಲ್ಲಿ ಅದು ಏನು ಕರ್ಮ ಫಲಗಳನ್ನು ತಂದಿತ್ತು ಆ ಕರ್ಮ ಫಲಗಳನ್ನು ಕೂಡ ನಡೆಸಲು ಅದು ಅಯೋಗ್ಯವಾಗ್ಬಿಡುತ್ತೆ. ಹೇಗೆ ಅಂತೀರಾ? ಯಾವಾಗ ಜೀವ ಜಾಗೃತಿ ಆಗುತ್ತೆ ಹುಟ್ಟತಕ್ಕಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಈ ಎಲ್ಲ ವಿಷಯಗಳು ತನ್ನ ತಾನಿಗೆ ಕಳೆದೋಗ್ಬಿಡ್ತಾ. ನಾನು ಯಾವ ಕಾರಣಕ್ಕೆ ಪೂರ್ವಜನ್ಮದಲ್ಲಿ ಏನು ಒಳ್ಳೇದು ಮಾಡಿದೆ, ಏನು ಕೆಟ್ಟದ್ದು ಮಾಡಿದೆ, ಏನು ಲೆಕ್ಕಾಚಾರ ಆಗುತ್ತೆ, ಇದನ್ನು ನಾನು ಏನು ಅನುಭವಿಸ್ಬೇಕು, ನಾನು ಯಾವ ಶಿಕ್ಷಣ ಪಡಿಬೇಕು, ನಾನು ಯಾವ ಉದ್ಯೋಗ ಮಾಡಬೇಕು, ನಾನು ಯಾವ ಕಾರ್ಯ ಮಾಡಬೇಕು, ಇದನ್ನೆಲ್ಲ ಏನು ತಂದಿರುತ್ತೆ ಅದೆಲ್ಲವೂ ಕೂಡ ಮರ್ತೋಗ್ಬಿಡುತ್ತೆ ಅದು ಪೂರ್ಣ ಜಾಗೃತಿ ಆದರೆ. ಏಕೆಂದರೆ ಇಂತೆಲ್ಲ ಅಂಶಗಳನ್ನು ಮುಗಿಸಿಕೊಂಡ ನಂತರನೇ ನೀವು ಒಬ್ಬರು ಸಾಧುಗಳನ್ನು ನೋಡಿ, ಸಿದ್ಧಪುರುಷರನ್ನು ನೋಡಿ, ಅವ್ರು ಯಾವುದೇ ಶಿಕ್ಷಣ ವಿದ್ಯಾಭ್ಯಾಸವನ್ನು ಮಾಡೋದಿಲ್ಲ, ಜೊತೆಗೆ ಯಾವುದೇ ರೀತಿಯಾದಂಥ ಆಟೋಟಗಳು, ಕ್ರೀಡೆ, ಚಟುವಟಿಕೆ, ಕಲೆ, ಚಿತ್ರರಂಗ, ರಾಜಕೀಯ ವಿಭಾಗ, ಯಾವುದೋ ಒಂದು ಸಾಮಾನ್ಯ ಜೀವನ ಆಗಲಿ ಕೂಡ ಇರೋದಿಲ್ಲ. ಕೇವಲ ಜ್ಞಾನ, ಶಕ್ತಿ, ವಿಚಾರ. ಯಾಕೆ ಜಾಗೃತಿ, ಜೀವ ಜಾಗೃತಿ ಕಾರಣ. ಹಾಗೆ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಜೀವ ಜಾಗೃತಿ ಆಗಿಬಿಟ್ರೆ ಏನು ಕರ್ಮಫಲಗಳನ್ನು ತಂದಿದೆ ಆ ಕರ್ಮಫಲಗಳನ್ನು ಕೂಡ ಆಚರಣೆ ಏನಾದ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಸಂಪೂರ್ಣ ಮುಕ್ತ ಆಗ್ಬಿಡುತ್ತೆ. ಅದರಿಂದಾಗಿ ಜೀವವು ಕಣ್ಣನ್ನು ಕೂಡ ಬಿಟ್ಟಿರೋದಿಲ್ಲ, ತಿಳಿಯೋದಿಲ್ಲ. ಆ ರೀತಿಯಾದ ಒಂದು ಅಸಮಂಜಸ ಸ್ಥಿತಿ. ಅಂದರೆ ಯಾವ ಕರ್ಮಗಳು ಫಲಗಳು ನಡಿಬೇಕೋ ಆ ಕರ್ಮ ಫಲಗಳಿಗೆ ಅರಪ್ರಜ್ಞಾವಸ್ಥ ಸ್ಥಿತಿಯಲ್ಲಿ ಆ ಜೀವವನ್ನು ಇಡಲಾಗುತ್ತೆ. ಯಾರೇ ಮನುಷ್ಯರು ಹುಟ್ಟುತ್ತಾರೆ ಆ ಸಂದರ್ಭದಲ್ಲಿ ಕಣ್ಣು ಬಿಟ್ಟಿರೋದಿಲ್ಲ, ಆ ಧರ್ಮ ಈ ಧರ್ಮ, ಆ ಜಾಗ ಈ ಜಾಗ ಇದು ಯಾವುದೂ ಬರೋದಿಲ್ಲ. ಕೇವಲ ಮನುಷ್ಯ, ಮನುಷ್ಯ ಜಗತ್ತು, ಜೀವ ಜಗತ್ತು. ಆ ಸಂದರ್ಭದಲ್ಲಿ ಯಾರು ಯಾವ ಜಾಗದಲ್ಲಿ, ಯಾವ ಊರಲ್ಲಿ, ಯಾವ ದೇಶದಲ್ಲಿ ಎಲ್ಲೆಲ್ಲಿ ಹುಟ್ಟಿ ಅವರ ಕರ್ಮಗಳನ್ನು ಕಳೀಬೇಕು ಅಂತಿರುತ್ತೆ. ಆ ಕಾರಣಕ್ಕೋಸ್ಕರ ಯಾರು ಜಾಗೃತಿಯಿಂದ ಬರೋದಿಲ್ಲ, ಹುಟ್ಟಿದ ತಕ್ಷಣ ಕಣ್ಬಿಟ್ಟು ನೋಡೋದಿಲ್ಲ. ಅದಕ್ಕೆ ಸಮಯ ಎಂಬತಕ್ಕಂಥದ್ದು ತಗೊಳ್ಳುತ್ತೆ. ಆ ಸಮಯ ಯಾಕೆ ಕೊಡ್ತಾರೆ ಅಂದರೆ ಅದಕ್ಕೆ ಬೇಕಾದಂಥ ಎಲ್ಲ ಪ್ರಿಪ್ರೇಷನ್ ಏನಾಗಿರ್ತವೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ದೈವಶಕ್ತಿಗಳು ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಹಾಗೆ ಅನ್ಯ ಶಕ್ತಿಗಳು ಏನು ತೊಂದರೆ ಬಾಧೆ ಕೊಡ್ತಕ್ಕಂಥವ್ರು ಇರ್ತಾರೆ, ಇನ್ಸ್ಟ್ರಕ್ಷನ್ ಕೊಡ್ತಾರೆ. ನೀವು ನೋಡಿ, ಮಕ್ಕಳು ಕಣ್ಣು ಮುಚ್ಕೊಂಡಿದ್ದಂಥ ಸಂದರ್ಭದಲ್ಲಿ ನಗ್ತಾ ಇರ್ತವೆ, ಕಣ್ಣು ಬಿಟ್ಟಿರೋದಿಲ್ಲ, ನಗ್ತಾ ಇರ್ತವೆ. ಗಮನಿಸಿ, ಇಡೀ ಲೋಕಾದ್ಯಂತ ಇರ್ತಕ್ಕಂಥ ಜೀವ ಎಲ್ಲ ಒಂದೇ, ದೇಹಗಳು ಬೇರೆ ಬೇರೆ ಆಗಿದ್ದ. ಹಾಗಾಗಿ ಗಮನಿಸಿ, ಎಲ್ಲ ಜೀವಗಳಲ್ಲೂ ಭಾವ ಒಂದೇ ಬರ್ತಕ್ಕಂಥದ್ದು, ನಗು ಅಥವಾ ಅಳು, ಇದನ್ನು ನಾವು ಗಮನಿಸ್ತೀವಿ. ಅದು ಕಣ್ಣು ಕೂಡ ಬಿಟ್ಟಿರೋದಿಲ್ಲ. ಅಂದರೆ ದೈವಶಕ್ತಿಗಳು ಬರ್ತಾರೆ ಸುಕರ್ಮ ಶುಭಕರ್ಮಗಳ ಅನುಸಾರವಾಗಿ. ಆಗ ಆ ಜೀವ ಕಣ್ಣನ್ನು ಕೂಡ ಬಿಟ್ಟಿರದೆ, ಆಹಾರ ಇತ್ಯಾದಿ ಏನೂ ಕೂಡ ಗೊತ್ತಿಲ್ಲ, ಆದರೆ ಜೀವ ಗೊತ್ತಾಗ್ತಾ ಇರುತ್ತೆ, ಒಳಗಡೆ ಜೀವ ಗೊತ್ತಾಗ್ತದೆ, ನೋಡ್ತಾ ಇರುತ್ತೆ, ಅದು ಗಮನಿಸ್ತಾ ಇರುತ್ತೆ, ಮಾತು ಕೇಳ್ತಾ ಇರುತ್ತೆ. ಅದಕ್ಕೇನೋ ಈ ತಾತ್ಕಾಲಿಕವಾಗಿ ಭೂಮಂಡಲದ ನೂರು ವರ್ಷದಲ್ಲಿ ಸಿಗ್ತಕ್ಕಂಥ ಆಯಸ್ಸಿನ ದೇಹದ ಅಗತ್ಯ ಆ ಸಂದರ್ಭಕ್ಕೆ ಇರೋದಿಲ್ಲ. ಅದು ಸಂಪೂರ್ಣವಾಗಿ ಪ್ರಕಾಶಮಾನಯುಕ್ತವಾಗಿರ್ತಕ್ಕಂಥದ್ದು. ಅದರಿಂದಾಗಿ ಯಾವ ಸಕಾರಾತ್ಮಕ ಶಕ್ತಿಗಳು ಬರ್ತಾವೆ, ಕಣ್ಣು ಮುಚ್ಕೊಂಡೆ, ಅದಕ್ಕೆ ನಾವು ಮೂರನೇ ಕಣ್ಣು ಅಂತ ಕರಿತೇವೆ, ದಿವ್ಯ ದೃಷ್ಟಿ ಅಂತ ಕರಿತೇವೆ. ಅದು ಗೊತ್ತಿರುತ್ತೆ, ಈ ಪ್ರತಿಯೊಬ್ಬರಿಗೂ ಇರುತ್ತೆ. ಬ್ರಹ್ಮನ ಸೃಷ್ಟಿ, ಬ್ರಹ್ಮನ ಅಂಶ, ಬ್ರಹ್ಮನ ಶಕ್ತಿ. ಹಾಗಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಆಗ ಅವರು ಯಾರು ದೈವಶಕ್ತಿಗಳು ಬರ್ತಾರೆ, ಆಗ ನೋಡಿ ಮಗು ಒಂದು ಕಣ್ಣೇ ಮುಚ್ಕೊಂಡಿರುತ್ತೆ, ನಗ್ತಾ ಇರುತ್ತೆ. ನಂತರದಲ್ಲಿ ಇನ್ನೊಂದು ಕೆಲವು ಮಕ್ಕಳುಗಳನ್ನು ನೋಡಿ ಅವು ಅಳ್ತಾ ಇರ್ತವೆ. ಈಗ ಹೀಗೆ ಪತ್ತೆ ಮಾಡ್ಕೋ, ಮಕ್ಕಳು ಹುಟ್ಟಿದ ತಕ್ಷಣದಲ್ಲಿ ಇವ್ರಿಗೆ ದೋಷ ಇದೆ ಅಥವಾ ಶುಭಕರ್ಮಗಳನ್ನು ತಂದಿದ್ದಾರೆ. ಇದನ್ನು ನೀವು ಆ ಸಂದರ್ಭದಲ್ಲಿ ಮಕ್ಕಳು ಕಣ್ಣು ಬಿಡುವ ಮುಂಚೆ, ನಡೆದಾಡುವ ಮುಂಚೆ, ಮಾತನಾಡುವ ಮುಂಚೆ ಅವುಗಳಿಗೆ ಯಾವುದು ಸ್ವಾವಲಂಬತೆ ಎಂಬುದು ಇರೋದಿಲ್ಲ. ಅವು ಸ್ವಾವಲಂಬಿಯಾಗಿರೋದಿಲ್ಲ. ನಡಿಲಿಕ್ಕೆ ಯಾರ ತಂದೆ ತಾಯಿಗಳ ಆಶ್ರಯ ಅಥವಾ ಮಾತನಾಡಲಿಕ್ಕೆ ತಂದೆ ತಾಯಿಗಳ ಆಶ್ರಯ, ಇನ್ನೊಬ್ಬರಲ್ಲಿ ಅವಲಂಬಿತರಾಗಿರ್ತವೆ ಮಕ್ಕಳು. ಅಲ್ಲಿವರೆಗೂ ಕೂಡ ಅವರ ಸುಕರ್ಮ ಕುಕರ್ಮವನ್ನು ನೀವೇ ಪತ್ತೆ ಮಾಡ್ಬಿಡ್ಬೋದು. ಅವರ ಭಾಗ್ಯೋದಯ ಹೇಗಿದೆ, ಅವರ ಜೀವನ ಹೇಗಿದೆ, ಅದನ್ನು ನೀವೇ ಪತ್ತೆ ಮಾಡ್ಬೋದು. ಇದು ಎರಡೇ ಅಂಶಗಳನ್ನು ಗಮನಿಸಿ. ಯಾವಾಗ ಮಗು ಹುಟ್ಟತಕ್ಕಂಥ ಸಂದರ್ಭದಲ್ಲಿ, ಹುಟ್ಟಿದ ಸಂದರ್ಭದಲ್ಲಿ ಅದು ಕಣ್ಣು ಬಿಟ್ಟಿರೋದಿಲ್ಲ ಅಂತ ಸಂದರ್ಭದಲ್ಲಿ ಕೆಲವು ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟು ಮಾರ್ಗದರ್ಶನವನ್ನು ಮಾಡಿ, ಅಥವಾ ದುಷ್ಟಶಕ್ತಿಗಳು ಇದ್ದಂಥ ಪಕ್ಷದಲ್ಲಿ, ಕುಕರ್ಮ ಇದ್ದಂಥ ಪಕ್ಷದಲ್ಲಿ ಅವರು ಇಂತಿಂಥ ಸಂದರ್ಭದಲ್ಲಿ ಈ ಜನ್ಮದಲ್ಲಿ ಹೀಗೀಗೆ ಹೀಗೀಗೆ ಬರ್ತಾರೆ, ಅದನ್ನು ನಿಶ್ಚಯವನ್ನು ಮಾಡ್ಕೊಂಡ ನಂತರದಲ್ಲಿ ಆ ಟೈಮಲ್ಲಿ ಮಗು ಅಳುತ್ತೆ, ಅಯ್ಯೋ ಇದನ್ನೆಲ್ಲ ಅನುಭವಿಸ್ಬೇಕಲ್ಲ, ಏನು ಮಾಡೋದು ಎಂತ ಮಾಡೋದು ಅಂತ ವಿಧಿ ಇಲ್ಲ, ಅಳುತ್ತೆ. ಈ ಕಾರಣಕ್ಕೆ ಆಗ ನೀವು ಪತ್ತೆ ಮಾಡ್ಕೋಬೇಕು. ಅಂದರೆ ಆ ಜೀವ ಬಂಧನದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ತಿಳುವಳಿಕೆಯನ್ನು ಕೊಟ್ಟು ಮುಂದೆ ನಡ್ತಕ್ಕಂಥ ಘಟನೆಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟು ನಂತರದಲ್ಲಿ ಅದು ಕಣ್ಬಿಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ ಜಗತ್ತು, ಈ ಸೃಷ್ಟಿ, ಪ್ರಕೃತಿ, ದೈವಶಕ್ತಿ. ಹಾಗಾಗಿ ಭಾಗ್ಯೋದಯ ಆಗ್ತಕ್ಕಂಥದ್ದನ್ನು ನೀವು ಗಮನಿಸುವುದಾದರೆ ಜೀವಕ್ಕೆ ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸಂಪೂರ್ಣ ಜಾಗೃತಿ ಇರೋದಿಲ್ಲ, ಅಜಾಗೃತ ಸ್ಥಿತಿಯಲ್ಲಿರುತ್ತೆ, ಅರಪ್ರಜ್ಞಾವಸ್ಥೆ. ಈಗ ಅರವಳಿಕೆ ಮದ್ದು ಯಾರಿಗಾರು ಕೊಟ್ಟರೆ ಅವ್ರು ಹೇಗಿರ್ತಾರೆ? ಜೀವಿತ ಇರ್ತಾರೆ, ಆದರೆ ಎಚ್ಚರ ಇರೋದಿಲ್ಲ. ಜೀವಿತ ಇರ್ತಾರೆ, ಎಚ್ಚರ ಇರೋದಿಲ್ಲ. ಕೆಲವರು ಕಣ್ಬಿಟ್ಟು ನೋಡೋದಿಲ್ಲ ಅಲ್ವಾ? ಈ ಥರದಲ್ಲೆಲ್ಲ ಇರುತ್ತೆ. ಹಾಗೆ ಒಂದು ಅರವಳಿಕೆ ಮದ್ದು ಕೊಟ್ಟರು ಕೂಡ ಆಪ್ರೇಷನ್ ಮಾಡ್ತಾ ಇರ್ತಾರೆ, ಕಣ್ಬಿಟ್ರು ಅವರಿಗೆ ನೋವು ಗೊತ್ತಾಗೋದಿಲ್ಲ. ಈ ಥರದಲ್ಲೆಲ್ಲ ನೀವು ಅಂಶಗಳನ್ನು ತಿಳಿದಿರ್ತೀರಿ, ಆ ಘಟನೆಗಳು ಕೂಡ ನಡೀತಾ ಇರ್ತವೆ. ಹಾಗೆಯೇ ಜೀವ ಕೂಡ ಅರಪ್ರಜ್ಞಾವಸ್ಥೆಯಲ್ಲಿ ಇರುತ್ತೆ. ಎಲ್ಲಿವರೆಗೆ? ಪೂರ್ವಜನ್ಮದ ಕರ್ಮಗಳು ಕಳೆಯುವವರೆಗೆ ಅದನ್ನೆಲ್ಲ ಅನುಭವಿಸ್ಬೇಕಲ್ಲ. ಅದರಿಂದಾಗಿ ಮನುಷ್ಯ ಹುಟ್ಟಿದ ತಕ್ಷಣ ನೂರು ವರ್ಷದ ಆಯಸ್ಸಿಗೆ ಸಂಬಂಧಪಟ್ಟಂತೆ ತನಗೆ ಬೇಕಾದಂಥ ಲೇಖನವನ್ನು ಬರೆದಿಟ್ಕೊಂಡು, ಎದ್ದು ಕೂತ್ಕೊಂಡು ಲೇಖನ ಬರೆದಿಟ್ಕೊಂಡು, ನಾನು ಈ ವಯಸ್ಸಿಗೆ ಹೀಗೆ ಮಾಡ್ತೇನೆ, ಈಗ ಶಿಕ್ಷಣ ಮಾಡ್ತೇನೆ, ಈಗ ಮದುವೆ ಆಗ್ತೇನೆ, ಈಗ ಬಿಸ್ನೆಸ್ ಮಾಡ್ತೇನೆ, ಈಗ ಜಾಬ್ ಮಾಡ್ತೇನೆ, ಈಗ ರಾಜಕೀಯ ಮಾಡ್ತೇನೆ, ಈಗ ಕಾರ್ಯ ಮಾಡ್ತೇನೆ, ಈಗ ಸನ್ಯಾಸಿ ಆಗ್ತೇನೆ, ಈಗ ಅದಾಗ್ತೇನೆ ಇದಾಗ್ತೇನೆ ಅಂತ ಏನೂ ಬರ್ಕೊಂಡಿರೋದಿಲ್ಲ. ನೀವು ನೋಡಿ ಎದ್ದು ಕೂತ್ಕೊಂಡು ಏನೂ ಬರ್ಕೊಂಡಿರೋದಿಲ್ಲ. ಅದು ಯಾವ ವಿಷಯಗಳನ್ನು ಕೊಡ್ತಾರೆ, ಕರ್ಮಾನುಸಾರವಾಗಿ ವಿಷಯಗಳನ್ನು ತಗೊಳ್ಳುತ್ತೆ, ಅದರಂತೆ ಆಚರಣೆ ಮಾಡುತ್ತೆ. ನೆಲ ಜಲ ಅದರದೇ ಆದಂಥ ಕರ್ಮಫಲಕ್ಕೆ ಆಯ್ಕೆ ಆದರೂ ಕೂಡ ಆ ಒಂದು ನೆಲ ಜಲ ಎಂಬತಕ್ಕಂಥದ್ದು ಕೂಡ ಶಾಶ್ವತ ಅಲ್ಲ. ಎಷ್ಟು ಕರ್ಮ ಇರುತ್ತೋ ಅಷ್ಟೇ ವರ್ ಜಾಗದವರೆಗೆ ಇರಲಿಕ್ಕಾಗುತ್ತೆ. ಕೆಂಪು ಮಣ್ಣು, ಬಿಳಿ ಮಣ್ಣು, ಕರಿ ಮಣ್ಣು, ಮರಳು ಮಣ್ಣು, ಬೆಟ್ಟವೋ ಗುಡ್ಡವೋ, ಕಲ್ಲುಗಾಡು ಮರಗಾಡು, ಯಾವುದು ಹಸಿರು ಪ್ರದೇಶವೋ ನೀರಿನ ಪ್ರದೇಶವೋ ಯಾವುದೇ ಆಗಿರ್ಬೋದು, ಆ ಜೀವಕ್ಕೆ ಎಷ್ಟು ಋಣ ಇರುತ್ತೆ ಅಷ್ಟೇ ಅಷ್ಟೇ ಸಮಯ ಆ ಜಾಗದಲ್ಲಿ ಇರಲಿಕ್ಕೆ ಸಾಧ್ಯ ಆಗೋದು. ಅದರಿಂದಾಗಿ ವಿಷಯಗಳನ್ನು ಕೂಡ ಅದು ಲೆಕ್ಕ ಹಾಕೊಂಡು ನೂರು ವರ್ಷಕ್ಕೆ ಬೇಕಾಗಿರ್ತಕ್ಕಂಥದ್ದು ವಿಷಯಗಳನ್ನು ತಂದಿರೋದಿಲ್ಲ. ನಾನು ಇವತ್ತು ಈ ಆಲೋಚನೆ ಮಾಡ್ತೇನೆ, ಈ ಕಾರ್ಯವನ್ನು ಮಾಡ್ತೇನೆ ಅಂತ ತಂದಿರೋದಿಲ್ಲ. ಯಾಕೆಂದರೆ ಘಟನೆ ಏನು ಕರ್ಮಫಲ ನಡೀತೆ ಅದು ನಡೆಯುತ್ತೆ.
ಅದಕ್ಕೆ ಆ ಜೀವ ಈ ಒಂದು ಕಾರ್ಮಿಕ ಅಕೌಂಟ್ ಅಂತ ಏನು ಕರೀತೇವೆ, ಕರ್ಮದ ಫಲ ಅಕೌಂಟ್, ಅದನ್ನು ಸರ್ವಕಾರ್ಯ ಮಾಡ್ತೇವೆ. ಅಂದರೆ ಪೂರ್ಣ ಜಾಗೃತಿ ಇಲ್ಲ. ಪೂರ್ಣ ಜಾಗೃತಿ ಇದ್ದಿದ್ದರೆ ಬರ್ಕೋಬಿಡೋದು, ತಿಳ್ಕೊಬಿಡೋದು, ಒಂದು ಐಡಿಯಾಸ್ ಹಾಕೋಬಿಡೋದು ಅಲ್ವಾ, ಪೂರ್ವಭಾವಿ ಸಿದ್ಧತೆ ಮಾಡ್ಕೊಬಿಡ್ ಮಾಡ್ಕೊಬಿಟ್ಬಿಡೋದು. ಆದರೆ ಆ ಥರದಲ್ಲಿ ಇಡೀ ಜಗತ್ತಲ್ಲಿ ಯಾರೂ ಇಲ್ಲ. ಎಲ್ಲ ಹುಟ್ಟಿದ ನಂತರದಲ್ಲಿ ಅದರ ಕರ್ಮಫಲ ಏನು ಬರುತ್ತೆ ಅಂತ ಸಂದರ್ಭದಲ್ಲಿ ಟೈಮ್ ಟೇಬಲ್ ಹಾಕೋತಾರೆ. ಈ ವರ್ಷಕ್ಕೆ ಇಂಥ ಪ್ಲಾನಿಂಗು, ಈ ವರ್ಷಕ್ಕೆ ಇಂಥ ಪ್ಲಾನಿಂಗ್ ಆಯ್ತು, ಅದು ಅದಾಗಲೇಬೇಕು ಅಂತಿಲ್ಲ. ಅವೆಲ್ಲ ಡಮ್ ಅಂತ ನೋಡಿ, ಆಗೋದಿಲ್ಲ, ಕಾರ್ಯ ನಡೆಯೋದಿಲ್ಲ. ಕೆಲವು ಆಗ್ತಾವೆ, ಕೆಲವು ಆಗೋದಿಲ್ಲ ಪ್ಲಾನಿಂಗ್ ಮಾಡಿದ್ರೂ ಕೂಡ ಅಲ್ವೇ. ಹಾಗಾಗಿ ಅದಕ್ಕೆ ಕರ್ಮಫಲ ಅಂತ ಕರಿತೇವೆ. ಭಾಗ್ಯೋದಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿ, ನಾನು ಯಾವ ಕಾರಣಕ್ಕೆ ಈ ರೀತಿಯಾಗಿ ಇದ್ದೆ, ಯಾವ ರೀತಿಯಾಗಿ ನಿಯಂತ್ರಣದಲ್ಲಿದ್ದೆ, ಯಾರ ನಿಯಂತ್ರಣದಲ್ಲಿದ್ದೆ, ಆತ್ಮಗಳ ನಿಯಂತ್ರಣದಲ್ಲಿದ್ನೋ ಅಥವಾ ಮನೆಯವರ ನಿಯಂತ್ರಣದಲ್ಲಿ ಇದ್ನೋ ಅಥವಾ ದೈವಶಕ್ತಿಗಳ ನಿಯಂತ್ರಣದಲ್ಲಿದ್ನೋ, ಇದೆಲ್ಲ ಭಾಗ್ಯೋದಯ ನಿಮ್ಗೆ ಆದಾಗ ಎಚ್ಚರ ಆಗುತ್ತೆ, ಗೊತ್ತಾಗುತ್ತೆ. ಯಾವ ನಿಯಂತ್ರಣದಲ್ಲಿದ್ದೆ, ನಾನು ಯಾವ ಕಾರ್ಯವನ್ನು ಮಾಡ್ತಾ ಇದ್ದೆ, ಯಾವ ಕರ್ಮಫಲ ಇತ್ತು, ಆ ಕರ್ಮಫಲದ ಅನುಸಾರವಾಗಿ ನನ್ನ ಜೊತೆ ಯಾವ್ಯಾವ ಘಟನೆಗಳು ನಡೆದಿದ್ದಾವೆ, ಯಾವ ರೀತಿಯಾದಂಥ ಕಾರ್ಯಾವಳಿಗಳು ಜೀವನ ಎಂಬತಕ್ಕಂಥದ್ದು ನಡೆದಿದೆ, ಇದಕ್ಕೆ ಕಾರಣ ಏನು, ಯಾರು ಈ ರೀತಿಯಾಗಿ ನಿರ್ವಹಿಸಿದ್ರು, ಇದೆಲ್ಲ ಕೂಡ ನಿಮ್ಮ ಭಾಗ್ಯೋದಯ ಆದಾಗ ಗೊತ್ತಾಗುತ್ತೆ. ಭಾಗ್ಯ ಉದಯ ಆಗ್ತಕ್ಕಂಥ ಅಂಥ ಸಂದರ್ಭದಲ್ಲಿ ಜೀವ ಯಾವುದೇ ಹೊಸ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳೋದಿಲ್ಲ, ಕರ್ಮ ಫಲಗಳನ್ನು ರಚನೆ ಮಾಡ್ಕೊಳ್ಳೋದಿಲ್ಲ. ಜಾಗೃತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಲೋಕ ಜಗತ್ತು ಎಂಬತಕ್ಕಂಥದ್ದೇನಿದೆ, ಈ ಜಗತ್ತಿನಲ್ಲಿ ಜೀವ ಪ್ರಯಾಣ ಮಾಡ್ತಕ್ಕಂಥ ವಿಧಾನಕ್ಕಿರುತ್ತೆ. ಅವರಿಗೆ ಕಡಿಮೆ ವಯಸ್ಸಾಗಿರ್ಬೋದು ಅಥವಾ ಆಯಸ್ ಕಡಿಮೆ, ಇನ್ನೂ ಹೆಚ್ಚಿನ ಆಯಸ್ಸಿರ್ಬೋದು, ಯಾವುದೇ ರೀತಿಯಾದ ಜೀವನ ಇರ್ಬೋದು, ಶಿಕ್ಷಣ ಇರ್ಬೋದು, ವೃತ್ತಿ ಇರ್ಬೋದು, ವ್ಯಾಪಾರ ಏನೇ ಒಂದು ಇರ್ಬೋದು, ಯಾವುದೇ ಇದ್ರೂ ಕೂಡ ಆ ಸಂದರ್ಭದಲ್ಲಿ ಭಾಗ್ಯೋದಯ ಆದರೆ ಆ ಜೀವ ಹೊಸದಾಗಿ ಯಾವುದೇ ಅದು ತಿಳಿದಿದ್ದು ತಿಳಿದಿದ್ದು ಯಾವುದೇ ಹೊಸ ಕರ್ಮಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದೇ ಇಲ್ಲ. ಆ ಕಾರ್ಮಿಕ್ ಅಕೌಂಟ್ ಅಂತ ನಾವೇನು ಕರಿತೇವೆ, ಕರ್ಮದ ಫಲ ಲೆಕ್ಕಾಚಾರ, ಅದನ್ನು ಯಾವುದನ್ನು ಕೂಡ ಅದು ಸೃಷ್ಟಿ ಮಾಡ್ಕೊಳ್ಳೋದಿಲ್ಲ. ಈಗ ಇರ್ತಕ್ಕಂಥದ್ದು ಯಾವುದು ಘಟನೆ ನಡೆದಿತ್ತು ಅದಕ್ಕೆಲ್ಲ ಏನು ಲೆಕ್ಕ ತಂದಿತ್ತು ಅದನ್ನು ಮುಕ್ತಾಯ ಆಗಿ ಮಾಡ್ಕೊಳ್ಳುತ್ತೆ. ಅಷ್ಟು ಬಿಟ್ಟರೆ ಭಾಗ್ಯೋದಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಯೋಗಗಳಿರ್ತಾವೆ, ಅದು ನಡೆಯುತ್ತೆ, ಅದು ಕೂಡ ಅದೊಂದು ಭಾಗ್ಯೋದಯ ಅವರಿಗೆ ಯೋಗಗಳ ನಡೀಲಿಕ್ಕೆ. ಆದರೆ ಈ ಭಾಗ್ಯೋದಯ ಯಾವುದು? ಜೀವಜಾಗೃತಿ, ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ. ಈ ಭಾಗ್ಯೋದಯ ಆದಾಗ ನನಗೆ ಇದೇ ಕಾರಣಕ್ಕೆ ಹೀಗಿತ್ತು, ನಾನು ಹೀಗೆ ನಡೆದಿದ್ದೆ, ಇಂಥ ಕರ್ಮಕ್ಕೋಸ್ಕರ ಹೀಗಿತ್ತು ಹೀಗಿತ್ತು ಹೀಗಿತ್ತು, ಇದೆಲ್ಲವೂ ಕೂಡ ಜೀವಕ್ಕೆ ತಿಳಿಯುತ್ತೆ. ಇದು ಯಾವುದು ಆಧ್ಯಾತ್ಮಿಕ ವಿಭಾಗದಲ್ಲಿ ಭಕ್ತಿ ಆಚರಣೆ ಮಾಡ್ತಕ್ಕಂಥವ್ರು, ಧ್ಯಾನವನ್ನು ಮಾಡ್ತಕ್ಕಂಥವ್ರು, ಅಥವಾ ಸಿದ್ಧಪುರುಷರು, ಯಾವುದು ಸಿದ್ಧಿ ಇತ್ಯಾದಿ ಕಾರ್ಯಗಳ ಶಕ್ತಿಯನ್ನು ಪಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು, ಯೋಗವನ್ನು ಮಾಡ್ತಕ್ಕಂಥವ್ರು, ಹಾಗೆ ಮುದ್ರಾಭ್ಯಾಸವನ್ನು, ದೊಡ್ಡ ದೊಡ್ಡ ಮುದ್ರಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಈ ವಿಷಯಗಳು ಲಭ್ಯ ಆಗ್ತಾವೆ, ಗೊತ್ತಾಗುತ್ತೆ, ಅವರು ಪರಿವರ್ತನೆ ಆಗ್ತಾರೆ. ನೋಡಿ, ಅವರು ಸಮಾಜದಲ್ಲಿ ಯಾವುದೇ ರೀತಿಯಾದಂಥ ಯಾವುದೇ ಕರ್ಮಗಳಿಗೆ, ಕುಕರ್ಮಗಳಿಗೆ, ಬಾಧೆಗಳಿಗೆ, ಸಮಸ್ಯೆಗಳಿಗೆ, ಅಥವಾ ಯಾವುದೇ ಒಂದು ಯಶಸ್ಸನ್ನು ಪಡಿಬೇಕು, ಹೆಸರು ಪಡಿಬೇಕು, ಪ್ರಶಸ್ತಿ ಪಡಿಬೇಕು, ಹಣ ಮಾಡಬೇಕು, ವ್ಯಾಪಾರ ಮಾಡಬೇಕು, ಇದೇನಕ್ಕೂ ಬರೋದಿಲ್ಲ, ಯಾವ ಕಾರ್ಯನೂ ಮಾಡೋದಿಲ್ಲ. ಈಗ ಪ್ರಸ್ತುತ ವರ್ತಮಾನದಲ್ಲಿ ಬೇಕಾದಷ್ಟು ಜನ ಸಿಗ್ತಾರೆ. ಬೇಕಾದ್ರೆ ನೀವು ನೋಡಿ, ಅವ್ರ ಹತ್ರ ಜ್ಞಾನದ ಕಣಜ, ಶಕ್ತಿಯ ಕಣಜ ಇರುತ್ತೆ. ಜೀವನದಲ್ಲಿ ಯಾವುದು ಕೊರತೆ ಆಗೋದಕ್ಕೂ ಅವ್ರ ಹತ್ರ ಏನೂ ಕೊರತೆ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಅನುಕೂಲ ಪಡೆಯುವಂಥ ಶಕ್ತಿ ಎಲ್ಲ ಇರುತ್ತೆ. ಆದರೆ ಅವರು ಯಾವುದೇ ವಿಭಾಗಕ್ಕೆ ಬರೋ, ವ್ಯಾಪಾರಕ್ಕೆ ಬರೋದಿಲ್ಲ, ವಿದ್ಯಾ ವಿದ್ಯಾಭ್ಯಾಸಕ್ಕೆ ಬರೋದಿಲ್ಲ, ಪೈಪೋಟಿಗೆ ಬರೋದಿಲ್ಲ, ಯಾವುದೇ ರೀತಿಯಾಗಿ ಪ್ರಶಸ್ತಿ ಹಿರಿಮೆ ಗಿರಿಮೆ ಕೊಡಿ, ಅದು ಏನಕ್ಕೂ ಬರೋದಿಲ್ಲ. ಏಕೆಂದರೆ ಮ ಪ್ರಶಸ್ತಿ ನಿರ್ಮಾಣ ಮಾಡೋದು ಮನುಷ್ಯನೇ. ಅದು ಈಗಿನ ಕಲಿಯುಗದ ಕಾಲದಲ್ಲಿ ಒಬ್ಬರಿಗೆ ಒಳ್ಳೆ ಸರಿಯಾದ ರೀತಿಯಾಗಿ ಪ್ರಶಸ್ತಿ ಸಿಕ್ಕಿದ್ರೆ ಇನ್ನು ಒಂಬತ್ತು ಜನಕ್ಕೆ ರೆಕಮೆಂಡೇಶನ್ ಮೇಲೆ ಸಿಗುತ್ತೆ. ಆದರೆ ಸುಳ್ಳು ಪ್ರಶಸ್ತಿಗಳು. ಅದೇನೇ ಇರಲಿ, ಈ ರೀತಿ ಭಾಗ್ಯೋದಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಭಾಗ್ಯೋದಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಜೀವ ಪೂರ್ಣ ಎಚ್ಚರಗೊಳ್ಳುತ್ತೆ. ಈ ಭೂಮಿ ಇದೆಲ್ಲ ತಾತ್ಕಾಲಿಕ ವ್ಯವಸ್ಥೆ, ಈ ಇಲ್ಲಿ ನಾವು ಪ್ರಯಾಣಿಕರು, ನಮ್ಮ ಒಂದು ಪ್ರಯಾಣ ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ಕರ್ಮಫಲ ಅನುಸಾರವಾಗಿ ನಡೀತಕ್ಕಂಥದ್ದಿರುತ್ತೆ. ಮತ್ತು ಆ ಕರ್ಮಫಲ ನಾವು ಹಿಂದೆ ತಯಾರು ಮಾಡ್ಕೊಂಡಿದ್ದವ್ರು ಈಗಲೂ ಕೂಡ ತಯಾರು ಮಾಡ್ಕೋಬೋದು. ಈಗ ತಯಾರು ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಏನು ಸಕಾರಾತ್ಮಕ ಕರ್ಮಫಲವನ್ನು, ಅದು ಶುಭ ಕರ್ಮವನ್ನು ಶುಭ ಕರ್ಮವನ್ನು ತಯಾರು ಮಾಡ್ಕೊಳ್ಳುತ್ತೆ. ಆ ಶುಭ ಕರ್ಮವನ್ನು ತಯಾರು ಮಾಡಿಕೊಂಡ್ರೆ ಮುಂದಕ್ಕೆ ಚೆನ್ನಾಗಿ ಅನುಕೂಲವಂತರಾಗಿ, ಸೌಂದರ್ಯವಂತರಾಗಿ, ಶ್ರೀಮಂತರಾಗಿ, ಕಷ್ಟ ಕಾರ್ಪಣ್ಯಗಳಿಲ್ಲದ ಜೀವನ ಮಾಡ್ಲಿಕ್ಕೆ ಬರಬೇಕಲ್ಲ. ಅದರಿಂದಾಗಿ ಕರ್ಮಾತೀತ ಆಗ್ಬಿಡುತ್ತೆ. ಆಗ ಬಂದ್ರೂ ಕೂಡ ಘಟನೆಗಳು ನಡೀತಾವೆ. ನೀವು ಸುಮ್ಮನಿರೋರಿಗೆ ಕಲ್ಲೊಡೆಯೋರು ಎಷ್ಟು ಜನ ಇದ್ದಾರೆ, ಒಳ್ಳೆಯವ್ರಿಗೆ ತೊಂದರೆ ಕೊಡೋರು ಎಷ್ಟು ಜನ ಇದ್ದಾರೆ, ಗಮನಿಸಿ. ಲೋಕದಲ್ಲಿ ಇಲ್ಲೇ ವರ್ತಮಾನದ ಸಿಗುತ್ತೆ. ಹಾಗಾಗಿ ಆ ಜೀವಕ್ಕೆ ಗೊತ್ತಿರೋದ್ರಿಂದ ಪುಣ್ಯನೂ ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಪುಣ್ಯ ಪಾಪ ಎರಡೂ ಕೂಡ ಸಂಪಾದನೆ ಮಾಡೋದಿಲ್ಲ, ಕರ್ಮಾತೀತವಾಗ್ಬಿಡುತ್ತೆ. ಕರ್ಮವನ್ನು ಮಾಡುತ್ತೆ, ಆದರೆ ಅದರ ಫಲದಿಂದ ಮುಕ್ತವಾಗ್ಬಿಡುತ್ತೆ. ಈ ರೀತಿಯಾಗಿ ಯಾವಾಗ ಭಾಗ್ಯೋದಯ ಆಗತ್ತೆ, ಆತ್ಮಭಾಗ್ಯೋದಯ ಅಥವಾ ಜೀವಭಾಗ್ಯೋದಯ, ಆ ಸಂದರ್ಭದಲ್ಲಿ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಭಾಗ್ಯೋದಯ ಆಗತ್ತೆ. ಆಗ ಜೀವ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಕಾಲಾತೀತವಾಗ್ಬಿಡುತ್ತೆ. ಇನ್ನಿಷ್ಟ ಆಯಸ್ಸಿದ್ರೂ ಅಷ್ಟೇ, ಇನ್ನು ಯಾವ ರೀತಿಯಾದಂಥ ಜೀವನದ ಪ್ರಯಾಣ ಇದ್ರೂ ಅಷ್ಟೇ, ಯಾವುದೇ ಕರ್ಮಫಲ ನಿರ್ಮಾಣ ಮಾಡ್ಕೊಳ್ಳೋದಿಲ್ಲ, ಭಾಗ್ಯಗಳನ್ನು ನಿರ್ಮಾಣ ಮಾಡ್ಕೊಳ್ಳೋ ಭಾವ ಯಾವುದೇ ಭಾವಕ್ಕೆ ಸಿಗೋದಿಲ್ಲ. ಆ ಮನುಷ್ಯನಿಗೆ ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ಲಾಸ್ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಹೆಗ್ಗಳಿಕೆ ಆಗಿರ್ಬೋದು, ಕೀ ಕೀಳಿರಿಮೆ ಆಗಿರ್ಬೋದು, ಕೀ ಅವ್ರಿಗೆ ಕೀಳಾಗಿ ನೋಡ್ತಕ್ಕಂಥದ್ದಾಗಿರ್ಬೋದು, ಅದಕ್ಕೇನಂತೂ ಹೊಗಳಿಕೆ ತೆಗಳಿಕೆ ಅಂತ ಕರಿತೇವೆ, ಅದಾಗಿರ್ಬೋದು, ಎಲ್ಲ ವಿಷಯಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿಬಿಟ್ಟಿರುತ್ತೆ. ಭಾವಾತೀತ, ಯಾರ ಮೇಲೆ ಪ್ರೀತಿನೂ ಇಲ್ಲ, ಯಾರ ಮೇಲೆ ಕ್ರೋಧನೂ ಇಲ್ಲ, ಯಾರ ಮೇಲೆ ಕೋಪನೂ ಇಲ್ಲ, ಯಾವುದೂ ಇಲ್ಲ, ಸಂಪೂರ್ಣವಾಗಿ ಭಾವಾತೀತ. ಹಾಗೆ ಮೂರು ಗುಣಗಳಿಂದ ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ, ಮತ್ತು ಒಳ್ಳೆಯವರು ಕೆಟ್ಟವರು ಅಲ್ಲ, ಸತ್ವಗುಣ, ರಜಗುಣ, ತಮಗುಣದಿಂದ ಮುಕ್ತ ಮುಕ್ತವಾಗಿರುತ್ತೆ. ಕಾಲಾತೀತ ಅಂದರೆ ಇಲ್ಲಿರುತ್ತಷ್ಟೇ ಜೀವಗಳು, ಮನುಷ್ಯ ಇರ್ತಾನಷ್ಟೇ. ಆದರೆ ಈ ಕಾಲದ ಜೊತೆಗೆ ಯಾರ ಜೊತೆಗೆ ಯಾವುದೇ ಸಂಬಂಧ, ಒಡನಾಟ, ಯಾವುದೇ ರೂಪದಲ್ಲಿ ಈ ಕಾಲಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರಲಿಕ್ಕೆ ಯಾವುದೂ ವಿಧಾನ ತಯಾರು ಮಾಡ್ಕೊಂಡಿರೋದಿಲ್ಲ, ಮಾಡ್ಕೊಳ್ಳೋದಿಲ್ಲ, ಬಿಟ್ಬಿಡುತ್ತೆಲ್ಲ. ಹಾಗಾಗಿ ಕಾಲಾತೀತವಾಗಿರುತ್ತೆ. ಈ ರೀತಿಯಾಗಿ ಭಾಗ್ಯೋದಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯರ ಬದಲಾವಣೆಯನ್ನು ನೀವು ಗಮನಿಸೋದು, ಅಲ್ಪ ಪ್ರಮಾಣವ, ಮಧ್ಯಮ, ಹೆಚ್ಚಿನ ಪ್ರಮಾಣ, ಮನುಷ್ಯರಲ್ಲಿ ಆಗ್ತಕ್ಕಂಥ ಬದಲಾವಣೆಯೂ ಕೂಡ ಅದು ಭಾಗ್ಯೋದಯವೇ. ಹಾಗಾಗಿ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಗಮನಿಸಿ. ಮನುಷ್ಯವರ್ಗ ಈಗಲೂ ಕೋ ಲಕ್ಷಾನುಗಟ್ಟಲೆ ನಮ್ಮ ದೇಶಾದ್ಯಂತ ಅಥವಾ ನಮ್ಮ ಪೂರ್ಣ ಭೂಮಂಡಲದಾದ್ಯಂತ ನೀವು ತಗೊಂಡ್ರೆ ಎಷ್ಟೆಷ್ಟು ಲಕ್ಷಗಳು ಜನ ಹುಟ್ಟುತ್ತಾ ಇರ್ತಾರೆ. ಅವರನ್ನು ನೋಡಿ, ಅವ್ರು ಬರ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣೇ ಬಿಟ್ಟಿರೋದಿಲ್ಲ, ನಡೆದಾಡೋದಿಲ್ಲ, ಎಲ್ಲ ಒಂದು ರೀತಿಯಾಗಿ ನಿರಾಶ್ರಿತರ ರೀತಿಯಾಗಿ ಇನ್ನೊಬ್ಬರನ್ನ ಅವಲಂಬಿಸಿರ್ತಾರೆ, ಸ್ವಾವಲಂಬಿ ಅಲ್ಲ. ಹಾಂ, ಅದೇ ಸತ್ಯ. ಆದರೆ ಜೀವ ಏನು, ಅದು ಮುಕ್ತ, ಅದನ್ನೇ ತಿಳ್ಕೊಬೇಕು. ಈಗ ನಿಮಗೆ ಭಾಗ್ಯೋದಯ ಆದರೂ ಕೂಡ ನೀವಷ್ಟೇ, ನಿಮ್ಮ ಕಣ್ಣು ಮುಚ್ಕೊಂಡಿದ್ದೀರ, ನಿಮಗೆ ಕೈಕಾಲು ಇಲ್ಲ, ಜೀವನನೂ ಕೂಡ ಇಲ್ಲ, ಎಲ್ಲ ರೀತಿಯಾಗಿ ಮುಕ್ತವಾಗಿ ಬಿಟ್ಟಿದ್ದೀರಿ. ಅಂದ್ರೆ ಏನು, ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸುಕರ್ಮ ಕುಕರ್ಮ ಏನೂ ಇಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಏನೂ ಇಲ್ಲ, ಯಾವುದೂ ಇಲ್ಲ, ನೀವು ಸಂಪೂರ್ಣ ಮುಕ್ತ. ಈ ರೀತಿಯಾದಂತಹ ಜ ಒಂದು ಜೀವದ ಮತ್ತು ಆತ್ಮದ ಭಾಗ್ಯೋದಯವನ್ನು ನಾವು ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯರಲ್ಲಿ ಕಾಣ್ಬೋದು. ಅದು ವಿಶೇಷವಾಗಿ ಆಧ್ಯಾತ್ಮಿಕ ವಿಭಾಗದವರಲ್ಲಿ ಒಳ್ಳೆ ಗುಣ ಲಕ್ಷಣ ನಡತೆ, ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೆ. ಅದು ಕಾಯಕವೇ ಕೈಲಾಸ, ಜೀವಕ್ಕೆ ಕಲ್ಯಾಣ ಆಗ್ತಕ್ಕಂಥ ಕಾರ್ಯಗಳನ್ನು ಯಾರು ಮಾಡ್ತಾರೆ ಅವರೆಲ್ಲ ಕೂಡ ಈ ಥರದ ಭಾಗ್ಯೋದಯ ಆಗ್ತಕ್ಕಂಥದ್ದು ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.